ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾವಿವತ್ತು ಹೋಗ್ತಾ ಇರೋಂಥ ಪ್ಲೇಸು ಆಗಲೇ ನೋಡಿರೋ ಅಂತಂಗೆ ಧರ್ಮಸ್ಥಳ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಗಾಡಿನ ನಾವು ಸಬರ್ಲಿ ಪಾರ್ಕ್ ಮಾಡಿಬಿಟ್ಟು ಮತ್ತು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಬಸ್ ಯಾವುದೂ ಇಲ್ಲದೇ ಇರೋ ಕಾರಣ ಹಾಸನ್ಗೆ ಹೋಗಿ ಹಾಸನಿಂದ ಧರ್ಮಸ್ಥಳಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಈಗ ಹಾಸನ್ಗೆ ಬಸ್ ಬಂತು, ಹತ್ತು ಕೂತಿದ್ದೀವಿ. ಫೈನಲಿ ಹಾಸನಿಗೆ ಬಂದ್ವಿ. ಹಾಸನಿಂದ ಈಗ ಧರ್ಮಸ್ಥಳಕ್ಕೆ ಹೋಗಬೇಕು. ಬಸ್ಸು ಸಿಕ್ತು, ಸೀಟು ಸಿಕ್ತು, ರಶ್ ಇದೆ. ಮಧ್ಯೆ ಊಟಕ್ಕೆ ಅಂತ ನಿಲ್ಲಿಸ್ತಾನೆ, ಊಟನೂ ಮಾಡ್ಕೊಂಡ್ವಿ. ನಂತರ ನೆಕ್ಸ್ಟು ಫೈನಲಿ ಧರ್ಮಸ್ಥಳಕ್ಕೂ ಬಂದ್ವಿ.
ಚಂದ್ರಚೂಡ ಶಿವ.
ಆಯಿತು, ಟೈಮು 10 ಗಂಟೆ. ಈಗ ಹೋಗಿ ರೂಮ್ ಮಾಡಬೇಕು. ಇನ್ನು ಬೆಳಗ್ಗೆನೇ ಎದ್ದರೆ 8 ಗಂಟೆಗೆ ಏಳೋದು. ಅಲ್ಲಿ ರೂಮ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಈಗ ಮಾಹಿತಿ ಕಚೇರಿಲಿ ರೂಮ್ ನೋಡಿಕೊಂಡು ಎಲ್ಲಿ ಸಿಗುತ್ತೆ ಅಂತ ಕೇಳಿಕೊಂಡು ರೂಮ್ ಮಾಡಬೇಕು. ಹೋಗಿ ಕೇಳೋದ ಎಷ್ಟಿದೆ ಅಂತ. ಅಲ್ಲೋಗಿ ಕೇಳೋದಕ್ಕೆ ಮಾಹಿತಿ ಕಚೇರಿಲಿ ಇಲ್ಲಿ ರೂಮ್ ಇಲ್ಲ, ಕೆಳಗಡೆ ಹೊಂಟೋಗ್ಬಿಡಿ, ಸಾಕೇತು ಇಲ್ಲ ಗಂಗೋತ್ರಿ ಅಲ್ಲಿ ನೋಡಿ, ಅಲ್ಲಿ ಸಿಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ಹೋಗಿ ಕೇಳೋಣ ಅಲ್ಲೂ. ಇಲ್ಲಿಂದ ಮುಂದೆ ಹೋದರೆ ಶರಾವತಿ, ಸಾಕೇತು, ಗಂಗೋತ್ರಿ, ವೈಶಾಲಿ ಮತ್ತು ಶರಾವತಿ ಐದು. ಫೈನಲಿ ಎಲ್ಲ ಕಡೆ ಕೇಳಾಯಿತು, ಎಲ್ಲೂ ರೂಮ್ ಸಿಗಲಿಲ್ಲ. ಕೊನೆಯದಾಗಿ ಆಟೋದಲ್ಲಿ ಬಂದು ಮಲಗಿದ್ದೀವಿ. ಆಟೋ ಓನರ್ ಯಾವಾಗ ಬಂದು ಹೇಳಿಸ್ತಾನೋ ಅದಂತೂ ಗೊತ್ತಿಲ್ಲ. ಅಲ್ಲಿವರೆಗೂ ಮಲ್ಕೊಳ್ಳೋಣ. 2:30 ಆದಮೇಲೆ ನಮ್ಮ ಹುಡುಗಂಗೆ ತಡ್ಕೊಳಕ್ಕಾಗದೆ ಮನಿಕೊಳಕ್ಕಾಗದೆ ಒಂದು ರೂಮ್ ಬುಕ್ ಮಾಡಿ ದೀಪಿಕಾ ಕಂಫರ್ಟಿಗೆ ಕರ್ಕೊಬಂದು 1000 ಕೊಟ್ಟು 5 ಗಂಟೆ ಟೈಮ್ ಮನಿಕೊಳಕ್ಕೋಸ್ಕರ 1000 ರೂಪಾಯಿ ಕೊಟ್ಟನಕ್ಕಪ್ಪ. ಬೆಳಗ್ಗೆ ಸಿಗೋಣ, ಸ್ಟೇಟ್ಯೂನ್. ಫೈನಲಿ ಎದ್ದು ರೆಡಿ ಆಯಿತು. ಟೈಮು 6:30. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ರೂಮ್ ಹೇಗಿದೆ ನೋಡಿ, 1000 ರೂಪಾಯಿ. ಇದು ಬಾತ್ರೂಮ್ ಇದು.
ಬಿಸಿನೀರು ಮತ್ತು ತಣ್ಣೀರು, ಶವರು ಕೂಡ ಇದೆ, ಅಟ್ಯಾಚ್ ಬಾತ್ರೂಮು, ಬೆಡ್. 4 ಜನ ಮಲಗೋ ಬೆಡ್ಡಲ್ಲಿ ನಾವಿಬ್ಬರೇ ಮಲಗಿದ್ನು. ನಡೆಯಪ್ಪ ಈಗ ಹೋಗೋದ. ನಾವು ಸ್ಟೇ ಆಗಿದ್ದಂಥ ಲಾಡ್ಜ್. ದೇವರ ದರ್ಶನಕ್ಕೆ ಹೋಗ್ತೀವಿ. ತುಂಬ ರಶ್ ಏನಿಲ್ಲ. ನಾವು ಹೋದ ಸಲ ಬಂದಾಗ ಎಲ್ಲೆಲ್ಲಿಂದ 1 ಕಿಲೋಮೀಟ್ರ್ ಹಿಂದೆ ನಿಂತ್ಕೊತಿದ್ವಿ. ಆದರೆ ಈ ಸಲ ಏನು ತುಂಬ ರಶ್ ಇಲ್ಲ.
ರಶ್ ಏನು ಇರಲಿಲ್ಲ. ಆದರೂ ಕೂಡ ನಮ್ಮ ಹುಡುಗ ತುಂಬ ಅರ್ಜೆಂಟಲ್ಲಿದ್ದ. ಬಾ, ನಾವು 200 ರೂಪಾಯಿ ಟಿಕೆಟ್ ತೊಗೊಂಡು ಹೋಗೋಣ ಅಂದ್ಬಿಟ್ಟೆ ಬಂದ. ಇಲ್ಲ ಬೇಡ ಬಾ ಹೋಗೋದ, ಟೈಮ್ ಐತೆ, ಆರಾಮಾಗಿ ಹೋಗ್ಬೋದು, ರಶ್ ಏನಿಲ್ಲ ಅಂತಂದರೂ ಕೇಳಲಿಲ್ಲ. ಹೋದ, 200 ರೂಪಾಯಿಂದು ಎರಡು ಟಿಕೆಟ್ ತೊಗೊಂಡ. ಅಲ್ಲಿಂದ ತೊಗೊಂಡು ನಾವು ಹೊರಟ್ವಿ ದರ್ಶನಕ್ಕೆ. ಇದು ಒಳಗಡೆ ದೇವ್ರ ದರ್ಶನ ಮಾಡ್ಕೊ ಹೋಗ್ತಾಯಿದ್ವಿ. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ. ದರ್ಶನ ಮಾಡಾಯಿತು, ಮಾಡಿಕೊಂಡು ಹೊರಗಡೆ ಬಂದಿದ್ವಿ. ಈಗ ನೆಕ್ಸ್ಟು ತಿಂಡಿ ಗಿಂಡಿ ತಿನ್ನೋಣ ಅಂದ್ಕೊಂಡು ಹೋಗ್ತಾಯಿದ್ವಿ ನಾವು. ತಿಂಡಿ ತಿನ್ನೋಕ್ಕಂತ ಬಂದ್ವಿ. ಅದೇ ತಿಂಡಿ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ತಿನ್ನೋಣ ಅಂದ್ಬಿಟ್ಟದೆ ಎರಡು ಲೆಮನ್ ಟೀ ತೊಗೊಂಡು ಕುಡ್ಕೊಂಡು ನೆಕ್ಸ್ಟು ಊಟಕ್ಕೆ ಅಂತ ಹೋದ್ವಿ. ಆದರೆ ಟೈಮಿಂಗ್ಸ್ 11 ಗಂಟೆಯಿಂದ ಸ್ಟಾರ್ಟು ಅಂತ ಇತ್ತು. ಲೇಟ್ ಆಗುತ್ತೆ ಅಂದ್ಬಿಟ್ಟಿದೆ. ಇಲ್ಲೇ ಹೋಟ್ಲಿಗೆ ಬಂದು ಒಂದು ಪ್ಲೇಟ್ ಪರೋಟ ಮತ್ತು ಇಡ್ಲಿ ತೊಗೊಂಡ್ವಿ. ನಮ್ಮ ಹುಡುಗ ಇಡ್ಲಿ ತಿಂದ, ನಾನು ಪರೋಟ ತಿಂದೆ. ಅಲ್ಲಿಂದ ಗೊಮ್ಮಟೇಶ್ವರ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಬಟ್ ಆದರೆ ಕಾಲು ನೋವಿಂದ ನಾವು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಕ್ಯಾನ್ಸಲ್ ಮಾಡಿದ ನಂತರ ಡೈರೆಕ್ಟ್ ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಕುಕ್ಕೆಗೆ ಹೊರ್ಟೋಗೋಣ, ಅಲ್ಲಿಂದ 2 ಗಂಟೆಗೆ ಮೈಸೂರಿಗೆ ಬಸ್ ಇದೆ ಅಂದ್ಬಿಟ್ಟದೆ ನಾವು ಕುಕ್ಕೆಗೆ ಬಸ್ ಹತ್ತಿದ್ವಿ. ಫೈನಲಿ ನಾವು ಕುಕ್ಕೆಗೆ ಬಂದ್ವಿ. ನಾವು ಬಂದ ದಿನ ಚಂಪಾಷಷ್ಠಿಯ ಕೊನೆ ದಿನ ಆಗಿತ್ತು. 12ನೇ ತಾರೀಕು ಲಾಸ್ಟ್ ಆಗಿತ್ತು.
ಕೊನೆ ದಿನಲ್ಲಿ ನೀರು ಬಂದಿ ಉತ್ಸವ ಅಂತ ನಡೀತಾ ಇತ್ತು. ಒಳಗಡೆ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಗೊತ್ತಿರಲಿಲ್ಲ. ನಾವು ಸದ್ಯಕ್ಕೆ ಈಗ ಹೋಗಿ ಬ್ಯಾಗ್ನ ಇಟ್ಟು ಚಪ್ಪಲಿನ ಬಿಟ್ಟು ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈಗ ಕುಕ್ಕೆಲಿ ಕೂಡ ತುಂಬ ಏನು ರಶ್ ಏನಿರಲಿಲ್ಲ, ಆರಾಮಾಗಿ ಹೋಗಿದ್ದು ಆರಾಮಾಗಿ ಬರ್ಬೋದು. ಆದರೆ ನಾವು ಹೋಗಿರೋ ಅಂಥ ಟೈಮಲ್ಲಿ ಪೂಜೆ ಏನೋ ನಡೀತಾ ಇತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಎಲ್ಲರನ್ನೂ ಕ್ಲೋಸ್ ಮಾಡಿದರು. ಅದರಿಂದ ಒಂದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಈಗ ಬಿಡ್ತಾ ಇದ್ದಾರೆ ಎಲ್ಲರನ್ನೂ, ಹೋಗ್ತಾ ಇದ್ದೀವಿ. ಆವಾಗಲೇ ಹೇಳ್ದಂಗೆ ನೀರು ಬಂದಿ ಉತ್ಸವ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರನೇ ಎಲ್ಲ ಕಡೆಯಿಂದ ನೀರನ್ನ ಬಿಟ್ಟು ನೀರನ್ನ ತುಂಬಿಸ್ತಾ ಇದ್ರು ಇಲ್ಲೆಲ್ಲ. ಇಲ್ಲಿ ದರ್ಶನ ಎಲ್ಲ ಮುಗಿದ ಮೇಲೆ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಿತ್ತು, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದೇ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲೇ ಹುತ್ತ ಇರೋದು. ಇಲ್ಲಿ ಹುತ್ತದ ಮಣ್ಣನ್ನ ಮೈಗೆ ಹಾಕಿದ್ರೆ ಯಾವುದೇ ದೋಷ ಇದ್ದರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದರ ನಂತರ ಊಟ ಮಾಡೋಕ್ಕೆ ಅಂತ ಬಂದ್ವಿ. ಬಂದಾಗ ಆಗಲೂ ಕೂಡ ರಶ್ ಇತ್ತು. ಆ ಟೈಮಿಂಗ್ಸು ಕರೆಕ್ಟಾಗಿ ಬಂದಿದ್ವಿ. ಕೆಳಗಡೆ ಎಲ್ಲ ಫುಲ್ ಆಗಿದ್ದರಿಂದ ಮೇಲ್ಗಡೆ ನಮ್ಮನ್ನು ಕೂರಿಸಿದ್ರು. ನಾನು ಅಂದ್ಕೊಂಡಿದ್ದೆ ಧರ್ಮಸ್ಥಳದಲ್ಲಿ ನೆಲದಲ್ಲಿ ಊಟ ಮಾಡಬೇಕು ಅಂತ, ಆದರೆ ಧರ್ಮಸ್ಥಳದಲ್ಲಿ ನೆಲದಲ್ಲಿ ಊಟ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡ್ತಾಯಿದ್ದೀನಿ. ಊಟ ಮಾಡಿಕೊಂಡು ನಾನು ಬಂದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thanks for watching.